ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದವರಿಗೆ ಡಿವೈಎಸ್ಪಿ ಮುರಳೀಧರ್ ಅವರಿಂದ ಖಡಕ್ ವಾರ್ನಿಂಗ್. ಚಿಂತಾಮಣಿ ನಗರ ಪೊಲೀಸ್ ಠಾಣೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು, ತಿಳಿದೋ ತಿಳಿಯದೋ ತಪ್ಪು ಮಾಡಿದ್ದೀರಾ, ಆದರೆ ಅದು ಮತ್ತೊಮ್ಮೆ ರಿಪೀಟ್ ಆದರೆ ಕಾನೂನಿನ ಪ್ರಕಾರ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಲಾಗುವುದೆಂದು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದವರಿಗೆ ಖಡಕ್ ಎಚ್ಚರಿಕೆ ನೀಡಿದ ಅವರು, ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿದು ಬದುಕಿ ಜನಸಾಮಾನ್ಯರಲ್ಲಿ ಬೆರೆತು ಉತ್ತಮರಾಗಬೇಕು ಹಾಗೂ ಪೊಲೀಸರೊಂದಿಗೆ ಉತ್ತಮ ಬಾಂಧವ್ಯ ಬೆಳೆಸಿಕೊಂಡು ಕಳ್ಳತನ ಪ್ರಕರಣಗಳಲ್ಲಿ ತೊಡಗುವವರ ಬಗ್ಗೆ ಮಾಹಿತಿ ನೀಡುವಂತೆ ಹೇಳಿದರು. ಈ ಸಂದರ್ಭದಲ್ಲಿ ನಗರ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಶಿವರಾಜ್ ಸೇರಿ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ಉಪಯೋಗಿಸ್ಕೋಬೇಕು. ಒಂದ್ಸಲ ಕಳ್ತನ ಮಾಡಿದ್ರೆ ಅದಕ್ಕೆ ನೀವು MOB ಅಂತ ನಾವು ಕಾರ್ಡ್ ಓಪನ್ ಮಾಡ್ತೀವಿ. ಅದನ್ನು ಕ್ಲೋಸ್ ಮಾಡೋಕ್ಕೆ ಪ್ರಾವಿಷನ್ ಇಲ್ಲ. ಲೈಫ್ ಲಾಂಗ್ ನೀವು MOB. ಅದಕ್ಕೆ ಒಬ್ಬರ ಪ್ರಾಪರ್ಟಿಯನ್ನು ಕಿತ್ಕೊಳ್ಳೋ ಅಧಿಕಾರ ಯಾರಿಗೂ ಇಲ್ಲ. ಅರ್ಥ ಆಯ್ತಾ? ಈಗ ನಿಮಗೆ ತಿಳಿದೋ ತಿಳಿದೇನೋ ತಪ್ಪು ಮಾಡಿದ್ದೀರ, ಅದು ತಿದ್ಕೊಳ್ಳೋ ಅವಕಾಶ ನಿಮ್ಮಲ್ಲಿದೆ. ಅಂದರೆ ಮತ್ತೆ ಮತ್ತೆ ರಿಪೀಟ್ ಆಗಬಾರ್ದು. ನಾವು ನೋಡ್ತಾ ಇದ್ದೀವಿ, ಒಂದ್ಸಲ ಕಳ್ತನ ಮಾಡಿದ ಮೇಲೆ ಅದೇ ರೂಢಿಗತ ಮಾಡಿಕೊಂಡು ನೀವು ಕಳ್ತನ ರಿಪೀಟ್ ಮಾಡೋದು ನಮಗೆ ದಾಖಲೆಗಳಿಂದ ಗೊತ್ತಾಗ್ತಾ ಇದೆ. ಅದಕ್ಕೆ ಜನಸ್ರವಂತಿಯಲ್ಲಿ ನೀವು ಬೆರೆತು ಆರಾಮಾಗಿರ್ಬೇಕಂದ್ರೆ ಪೊಲೀಸರ ಜೊತೆ ಚೆನ್ನಾಗಿರ್ಬೇಕು. ಇಂಥ ಕಳ್ತನಗಳು ಯಾರಾದರೂ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ನಾನು ಅಬ್ಸರ್ವ್ ಮಾಡ್ದಂಗೆ ಜೈಲಿಗೆ ಹೋದವರು ಮತ್ತೆ ಅದೇ ಸೇಮ್ ಚಾಳಿನೇ ಪ್ರವೃತ್ತಿ ನೀವು ಪ್ರಾರಂಭ ಮಾಡ್ತಾ ಇದ್ದೀರಾ. ಒಂದ್ಸಲ ಜೈಲಿಗೆ ಹೋಗಿ ಬರ್ತೀರಾ, ಮತ್ತೆ ಅಡ್ವೊಕೇಟಿಗೆ ದುಡ್ಡು ಕೊಡ್ಬೇಕಂತ ಹೇಳ್ಬಿಟ್ಟು ಮತ್ತೆ ಕಳ್ತನ ಮಾಡ್ತೀರಾ. ನಾನು ನಿಮ್ಗೆ ಎರಡೇ ಎರಡು ಉದಾಹರಣೆಗಳು ಹೇಳ್ತೀನಿ, ನೀವು ಮನುಷ್ಯರಾದರೆ ಕಳ್ತನ ಮಾಡಿ. ಒಬ್ಬನು ಮಗನಿಗೆ ಜಾಬ್ಗೋಸ್ಕರ 2 ಲಕ್ಷ ಕಷ್ಟ ಬಿದ್ದು ಸಂಪಾದನೆ ಮಾಡಿ ಸಾಲ ಮಾಡಿ ತಗೊಂಡು ಹೋಗ್ತಿರ್ತಾನೆ. ಇವನು ಯಾವನು ಬಸ್ ಹತ್ತಬೇಕಾದ್ರೆ ಪಿಕ್ ಪ್ಯಾಕ್ ಮಾಡ್ತಾನೆ. ಮಗನಿಗೆ ಜಾಬ್ ಸಿಗಲ್ಲ, ಅವನು ಸೂಸೈಡ್ ಮಾಡ್ಕೊಳ್ತಾನೆ. ಇವೆಲ್ಲ ನೀವು ಮನುಷ್ಯರಾದರೆ ಗೊತ್ತಾಗುತ್ತೆ. ನೀವೆಲ್ಲ ದೇವ್ರ ಕೈಕಾಲು ಕೊಟ್ಟಿದ್ದಾನೆ, ಕರೆಕ್ಟಾಗಿ ತಿಳ್ಕೊಬೇಕು, ಕೆಲಸ ಮಾಡಬೇಕು, ಮೈ ಬಗ್ಸಿ ಕೆಲಸ ಮಾಡಬೇಕು. ಮತ್ತು ಇನ್ನೊಂದು, ಮಗಳು ಮದುವೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಒಡವೆಗಳೆಲ್ಲ ಇಟ್ಕೊಂಡಿರ್ತಾರೆ. ಮಗಳು ಪಾಪ ಹೊಂಚಾಕ್ಬಿಟ್ಟು ಅದು ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಈಗ ನೀವು ಪೊಲೀಸರಿಂದ ತಪ್ಪಿಸ್ಕೋಬಹುದು, ಜಡ್ಜಿಂದ ತಪ್ಪಿಸ್ಕೋಬಹುದು, ಮೇಲೆ ಒಬ್ರು ಇರ್ತಾರೆ. ನಿಮಗಂತೂ 100% ದೇವರಾಣೆ ನಿಮಗೆ ಒಳ್ಳೇದಾಗಲ್ಲ.
ಅರ್ಥ ಆಯ್ತಾ?
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.